M G ನನಗೆ ಮೇನ್ ಕಂಫರ್ಟಬಲ್ಗೋಸ್ಕರನೇ, ಕಸ್ಟಮರ್ ಕಂಫರ್ಟಬಲ್ಗೋಸ್ಕರನೇ ಎಮ್ ಜಿಗೆ ಹೋಗಿದ್ದೆ ನಾನು. One of the inspiration Madan ಮಣಿಪಾಲನೇ.
Wow,
ನಾನು ಇವ್ರ ವಿಡಿಯೋ ನೋಡಿ ನೋಡಿ ತುಂಬ ಇನ್ಫ್ಲುಯೆನ್ಸ್ ಆಗಿ.
ಹದಿನೈದು ದಿವಸದಲ್ಲಿ ಈ ಒಂದ್ ಎರಡು ಗಾಡಿ ರೆಡಿ ಮಾಡಿ ಇವರಿಗೆ ಕೊಟ್ಟಿದ್ದಾರೆ.
ಮೇಜರ್ ಏನಕ್ಕೆ ಅಡಾಸ್ ನಾನು ಹಾಕ್ಸಿರೋದಂದ್ರೆ, ಇನ್ ಕೇಸ್ ಡ್ರೈವರ್ಗೆ ಏನಾದ್ರು ನಿದ್ರೆಗಿದ್ರೆ ಬಂದು ಆ ಥರ ಏನಾದ್ರು ಅವ್ರಿಗೆ ಆದಾಗ ಅದು ಅಸಿಸ್ಟ್ ಮಾಡ್ತಾ ಇರುತ್ತೆ.
ಓಕೆ ಓಕೆ
ನಾನು ಚಿಕ್ಕ ವಯಸ್ಸಿಂದನೂ, ನಾನು ಕಾಲೇಜ್ ಟೈಮಿಂದನೂ ವೆಹಿಕಲ್ಸ್ ಹಾಕಬೇಕು ಅಂತ ಸಣ್ಣ ಪುಟ್ಟ ಟೂರಿಸ್ಟ್ ಕಾರ್ ಎಲ್ಲ ಮಾಡಿದ್ದೆ.
ಓಕೆ ಓಕೆ
ಮತ್ತೆ ಮೇನ್ ಕಸ್ಟಮರ್ ಸೇಫ್ಟಿ. ನಮ್ಮ ಇಂಟೆನ್ಷನ್ಸ್ ಏನಂದ್ರೆ, ನಾವು ನಮ್ಮ ಟ್ಯಾಗ್ಲೈನ್ ಕೊಟ್ಟಿರೋದ್ರಿಂದ your comfort our mission ಆಗ್ತಾಗಿಂದ comfort. ಬೇರೆ ಮಾಡೆಲ್ ಇದೆ ಇವ್ರದ್ದು ಆಕ್ಚುಲಿ.
ಓಕೆ
ಭಾರತ್ ಬೆನ್ಸ್ಗೆ ಬಂದು ಗ್ಲೈಡರ್ ಅಂತ ಕೊಟ್ಟಿದ್ದಾರೆ, ಗ್ಲೈಡರ್ ಅಂತ ಕೊಟ್ಟಿದ್ದಾರೆ.
ಹಾ, ಇದಕ್ಕೆ ಇದು ಚೆನ್ನಾಗಾಗ್ತದೆ.
ಐಸ್ ಕ್ರೀಮ್ ಬಂದು ರೆಡ್ಡೇನೆ, ನಮ್ದು ಬ್ಯಾಕ್ಗ್ರೌಂಡ್ ಬಂದು ರೆಡ್ ಕಲರೇ.
ಓಕೆ ಓಕೆ
ಸೊ ಇದನ್ನು ರೆಡ್ಡೇ ಮಾಡಿದ್ದೀನಿ. ಅದಕ್ಕೆ ಒಂದು ಕೆಮಿಕಲ್ ಇದೆ ಅದು, ಆ ಕೆಮಿಕಲ್ಗೆ ಹೋಗಿ ಆ ಕೆಮಿಕಲ್ ಆ್ಯಡ್ ಆಗಿ ಅದಕ್ಕೆ ಬಯೋ ಟಾಯ್ಲೆಟ್ ಏನು ಮಾಡುತ್ತೆ, ಮಡಿಕೇರಿ ಬಂತು ಎದೋಳಿ, Mangaluru ಬಂತು ಎದೋಳಿ ಅಂತ.
ಓಕೆ ಹ್ಮ್ ಹೌದು. Okay okay okay
ನಮ್ಮಲ್ಲಿ ಏನು ಮಾಡಿದೀವಿ ಅಂದ್ರೆ
ಆಲ್ the best ಅಂತ ಹೇಳ್ತೀನಿ. ಮತ್ತು ಅವನದು ತುಂಬ ಚಿಕ್ಕ ವಯಸ್ಸಿಂದ ಡ್ರೀಮ್ ಇದು.
ಓ
ಹಾಂ.
ನಾರ್ಮಲ್ ಆಗಿ ಇದ್ದೇ ಇರುತ್ತೆ. ಈಗ ಬರ್ತಾರ ವೆಹಿಕಲ್ಸ್ ಅಲ್ಲಿ ವೈಫೈ ಇರುತ್ತೆ. ನಾವು ಅದಕ್ಕೊಂದು ಆ್ಯಡ್ ಆನ್ ಒಂದು ಮಾಡಿದೀವಿ. ಏನು ಆ್ಯಡ್ ಆನ್ ಮಾಡಿದೀವಿ ಅಂದ್ರೆ wifi with movie.
Hi hello ನಮಸ್ತೆ, welcome back to the channel Madhan Manipal. ನಮಸ್ತೆ ಮೈಸೂರು. ನಾನಿವತ್ತು ಮೈಸೂರಲ್ಲಿದ್ದೇನೆ. ಆ, ಯಾಕೆ ಬಂದಿದ್ದೇನೆ ಅಂತ ಹೇಳಿದ್ರೆ, ಬ್ರ್ಯಾಂಡ್ ನ್ಯೂ ಆದಂತಹ ಎರಡು apples express ಬಸ್ ನಿಂತಿದೆ. ಇದರ ಸಂಪೂರ್ಣ ಮಾಹಿತಿಯನ್ನು ಈ ಒಂದು vlog ಅಲ್ಲಿ ನಿಮ್ಗೆ ನಾನು ಕೊಡ್ಲಿಕ್ಕಿದ್ದೇನೆ. ಇದರ ಓನರ್ ಹಾಗೇನೆ ತುಂಬಾನೇ ಯಂಗ್ಸ್ಟರ್ ಇವರು. ಯಾವ ತರ ಬಸ್ ಹಾಕಿದ್ದಾರೆ, ಇವರ ಪ್ರಿಪರೇಷನ್ ಎಲ್ಲ ಯಾವ ತರ ಇತ್ತಂತ ಈ ಒಂದು ಸಂಚಿಕೆಯಲ್ಲಿ ನಾನು ನೀಡ್ಲಿಕ್ಕಿದ್ದೇನೆ. ಬನ್ನಿ ಸರ್, ನಮಸ್ತೆ.
ನಮಸ್ಕಾರ.
ಆ, ಹೇಗಿದ್ದೀರಾ?
ಹಾಂ, ಚೆನ್ನಾಗಿದೆ. ನೀವು ಚೆನ್ನಾಗಿದ್ದೀರಾ?
ಹಾ, ನಾವು ಚೆನ್ನಾಗಿದ್ದೇವೆ ಸರ್.
ಹಾಂ, ನಿಶಾಂತ್ ಅಂತ.
ಸರ್ ನಿಮ್ಮ ಹೆಸರು? ನಿಶಾಂತ್.
ಎಸ್, ಮೈಸೂರೇ, Mysuru.
ಸರ್ ನಿಮ್ದು ಊರು? ಹಾ ಓಕೆ. ಆ ಮೈಸೂರಿನಿಂದ ನಿಶಾಂತ್ ಅವರು ಈ ಒಂದು ಸಂಚಿಕೆಯಲ್ಲಿದ್ದಾರೆ. ಆ ಸರ್, ಮೊಟ್ಟ ಮೊದಲಾಗಿ congratulation sir, ನಿಮ್ಮ ಒಂದು ಡ್ರೀಮ್ ಇವತ್ತಿಗೆ complete ಆಗಿದೆ.
Thank you, thank you, thank you. Yes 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 yes
sir, ಎಷ್ಟು ವರ್ಷದ ನಿಮ್ಮದೊಂದು ಆಸೆ ಸರ್ ಇದು?
ನನ್ನ ಆ್ಯಕ್ಚುಲಿ ಚಿಕ್ಕ ವಯಸ್ಸಿಂದನೂ ನನಗೆ ಒಂದು ಡ್ರೀಮ್ ಇತ್ತು, ವೆಹಿಕಲ್ ಡಿಪಾರ್ಟ್ಮೆಂಟು ತುಂಬ ಡ್ರೀಮ್ ಇತ್ತು.
ಓಕೆ
ಈಗ ಸ್ವಲ್ಪ ಇನ್ಫ್ಲೂಯೆನ್ಸ್ ಮಾಡಿ ಈಗ ವೆಹಿಕಲ್ಸ್ ಹಾಕಿದೆ.
ಓಕೆ ಎಷ್ಟು ವರ್ಷದಿಂದ ನೀವೊಂದು ಪ್ಲಾನ್ ಹಾಕ್ತಾ ಇದ್ರ ಸರ್?
ಇಲ್ಲ, ವೆಹಿಕಲ್ಸು ನಾನು ಚಿಕ್ಕ ವಯಸ್ಸಿಂದನೂ, ನಾನು ಕಾಲೇಜ್ ಟೈಮಿಂದನೂ ವೆಹಿಕಲ್ಸ್ ಹಾಕಬೇಕು ಅಂತ ಸಣ್ಣ ಪುಟ್ಟ ಟೂರಿಸ್ಟ್ ಕಾರೆಲ್ಲ ಮಾಡಿದ್ದೆ.
Okay ಓಕೆ
ಬಟ್ ಓದ್ಬೇಕಾದ್ರೆ ಆಗಲಿಲ್ಲ ಅಂತ ಬಿಟ್ಬಿಟ್ಟು ಈಗ ಒಂದು ಸಿಕ್ಸ್ ಮಂತ್ಸಿಂದ ಇದ್ರ ಬಗ್ಗೆ ಸರ್ವೆ ಮಾಡಿ, ಸಿಕ್ಸ್ ಮಂತ್ಸಿಂದ ಸರ್ವೆ ಮಾಡಿ ಸ್ಲೀಪರೇ ಮಾಡಬೇಕು ಅಂತ ಸ್ಲೀಪರೇ ಮಾಡಿದೆ.
ಓಕೆ ಓಕೆ wow, super sir. ಎಷ್ಟು ಖುಷಿ ಆಗ್ತಿದೆ ಸರ್, ತುಂಬಾನೇ ಖುಷಿ ಆಗ್ತದೆ. ಯಾಕೆ ಹೇಳಿದ್ರೆ ನಮ್ಮದೊಂದು ಆಸೆ ಈಡೇರ್ಬೇಕಾದ್ರೆ ಅದು ನೆಕ್ಸ್ಟ್ ಲೆವೆಲ್.
ಹೌದು ಹೌದು ಹೌದು.
ಹೇಗೆ ಆಗ್ತಿದೆ ಸರ್?
ಅದೇ ತುಂಬ ಸಂತೋಷ ಇದೆ. ಬಿಸ್ನೆಸ್ ಸ್ಟಾರ್ಟ್ ಮಾಡಬೇಕು ಅಂತ ಇನ್ನೊಂದು ಬಿಸ್ನೆಸ್ ಸ್ಟಾರ್ಟ್ ಮಾಡೋಣ ಅಂತ ಮಾಡಿದ್ದೀನಿ, ನೋಡೋಣ.
ಓಕೆ, ಖಂಡಿತ ಸರ್, ಚೆನ್ನಾಗಾಗುತ್ತೆ ಸರ್. ಬಸ್ ಬಂದಿದೆ, ಬ್ರ್ಯಾಂಡ್ ನ್ಯೂ ಆದಂತಹ ಬಸ್, ಅದು ಬೇರೆ Bharat Benz M G.
S,
Sir, M G coach ಅನ್ನು ಯಾಕೆ ಯಾಕೆ ಆಯ್ಕೆ ಮಾಡ್ಕೊಂಡ್ರಿ ಸರ್?
ಎಮ್ ಜಿ ನನಗೆ ಮೇಯ್ನ್ ಕಂಫರ್ಟಬಲ್ಗೋಸ್ಕರನೇ, ಕಸ್ಟಮರ್ ಕಂಫರ್ಟಬಲ್ಗೋಸ್ಕರನೇ ಎಮ್ ಜಿಗೆ ಹೋಗಿದ್ದೀನಿ.
ಓಕೆ
ವೆಹಿಕಲ್ ತುಂಬ ಚೆನ್ನಾಗಿದೆ ಎಮ್ ಜಿದು.
ಹ್ಮ್
ಕಸ್ಟಮರ್ಗೆ ಸ್ಲೀಪಿಂಗಿಂದ ಹಿಡಿದು ಕಂಪ್ಲೀಟ್ ಎಲ್ಲ ಎಮ್ ಜಿಲಿ ತುಂಬ ಚೆನ್ನಾಗಿದೆ.
ಓಕೆ
ಎಲ್ಲ ಎಮ್ ಜಿಲಿ ಚೆನ್ನಾಗಿದೆ.
ಆ ತುಂಬಾ ಜನ ಹೇಳ್ತಾರೆ ಎಂ ಜಿ ಚೆನ್ನಾಗಿದೆ, ಅದು ಬೇರೆ ಭಾರತ್ ಬೆಂಜ್ ಮತ್ತೆ ಎಂ ಜಿ ಅಂತ ಹೇಳಿದ್ರೆ ಅದು ಒಂಥರ ಕಾಂಬಿನೇಷನ್
ಹ್ಞೂ ಹೌದು, eighty percent of the vehicles Bharat Benz M ಜಿಲೇ body built ಆಗೋದು.
M ಜಿಗೆ ಅಲ್ಲ ಸರ್. ಎಂ ಜಿ ಇರುವುದು ಎಲ್ಲಿ ಸರ್?
ಎಮ್ ಜಿ ಇರೋದು ಬಂದು ಬೆಳಗಾಮು, ಬೆಳಗಾಮಲ್ಲಿ ಬೆಳಗಾಮಲ್ಲಿ ಇರೋದು ಅವರು ಮೈನ್.
ಬೆಳ್ಗಾಂ. ಓಕೆ, ಬೆಳ್ಗಾಂ ಅಲ್ಲಿ. ಓಕೆ ಸರ್, ನೀವು ಇವಾಗ ಚಾಸಿ ಎಲ್ಲಿ ಬುಕ್ ಮಾಡಿದ್ರಿ?
ಚಾರ್ಸಿ ಆ್ಯಕ್ಚುಲಿ ಬಂದು ಬೆಂಗಳೂರಿಂದ ನಾನು ಬುಕ್ ಮಾಡಿರೋದು.
ಓಕೆ ಹಾ
ಮೈಸೂರಲ್ಲೇ ಶೋರೂಮ್ ಇದೆ, ಬಟ್ ಸ್ಟಿಲ್ ನಮಗೆ ಬೆಂಗಳೂರಲ್ಲಿ ಸೈಯದ್ ಅಂತ ಅವರು ತುಂಬ ಚೆನ್ನಾಗಿ ನಮಗೆ ಗೈಡ್ ಮಾಡಿ ಅವರು ಅಲ್ಲಿಂದನೇ ಬುಕ್ ಮಾಡಿದ್ದೀನಿ.
ಹಾ ಓಕೆ
ಬಟ್ ಟ್ರೈಡೆಂಟ್ ಅಂತ ಆಲ್ಮೋಸ್ಟ್ ಎಲ್ಲ ಕಡೆನೂ ಅವ್ರದ್ದೇ ಇದಿರೋದು, ಶೋರೂಮ್ಸ್ಗಳಿರೋದು ಒಂದೇ.
ಓಕೆ ಹಾ ಓಕೆ. ಹಾಗಾದ್ರೆ ಇವಾಗ ನಾವು ಫಸ್ಟ್ಗೆ ಬುಕ್ ಮಾಡ್ಬೇಕಾದ್ರೆ ಎಲ್ಲಿ ಸಹ ಬುಕ್ ಮಾಡ್ಬೋದು, ನಂತರ ನಾವು ಬಾಡಿ ಬಿಲ್ಡರ್ ಯಾವ್ದು ನಮ್ಗೆ ನಿಮ್ಗೆ ಯಾವ್ದು ಬೇಕೋ ಅಲ್ಲಿ ಅಲ್ಲಿಗೆ ಅವ್ರ ಗಾಡಿ ಚಾಸಿ ತಗೊಂಡ್ ಬರ್ತಾರೆ.
ಹೌದೌದು, ನಮ್ಗೆ ಯಾವ್ದು ಬೇಕು ಡೆಫಿನೆಟ್ಲಿ ಎಂಟೈರ್ ಇಂಡಿಯಾದಲ್ಲಿ ಭಾರತ್ ಬೆನ್ಸ್ ಅವರು ಡೆಲಿವರಿ ಕೊಡ್ತಾರೆ, ಎಲ್ಲರೂ ಡೆಲಿವರಿ ಕೊಡ್ತಾರೆ, ಎಲ್ಲರೂ ಅವರೇ ಡೆಲಿವರಿ.
ಹಾ ಓಕೆ, ಎಲ್ಲಿ ಸಹ ಹಾ ಎಲ್ಲಿ ಸಹ ಕೊಡ್ತಾರೆ, ನಂತರ ನೀವು ಅಲ್ಲಿಂದ ತಕೊಳ್ಬೇಕು.
ನಾವು ಪಿಕ್ ಮಾಡ್ಕೊಂಡ್ ಬರ್ಬೇಕಷ್ಟೆ.
ಓಕೆ ಸರ್, ಇದು ಎಂ ಜಿ ಅಲ್ಲಿ ಯಾವ ಮಾಡೆಲ್ ಸರ್ ಇದು?
ಗ್ಲೈಡರ್ ಝೆಡ್ ಅಂತ, glider Z.
okay, Glider Z ಅಂತ.
Yes yes.
Okay, ಇವರದ್ದು ಫಸ್ಟಿಗೆ ಬಂದ ಮಾಡೆಲ್ ಇದೇನಾ ಅಥವಾ ಸರ್ ಬೇರೆ?
ಇಲ್ಲ, ಬೇರೆ ಮಾಡೆಲ್ ಇದೆ ಇವ್ರದ್ದು. ಆ್ಯಕ್ಚುಲಿ ಭಾರತ್ ಬೆನ್ಸ್ಗೆ ಬಂದು ಗ್ಲೈಡರ್ ಅಂತ ಕೊಟ್ಟಿದ್ದಾರೆ, ಗ್ಲೈಡರ್ ಅಂತ ಕೊಟ್ಟಿದ್ದಾರೆ.
ಓಕೆ, ಹಾ ಇದಕ್ಕೆ ಇದು ಚೆನ್ನಾಗಾಗುತ್ತೆ.
ಗ್ಲೈಡರ್ ಝೆಡ್ ಅಂದರೆ fully sleeper, fully ಹಾಂ fully sleeper fully sleeper vehicle.
ಹಾ okay, Z ಅಂತ ಹೇಳಿದ್ರೆ sleeper fully. Okay,
Z plus ಅಂತ ಅಂದರೆ ಸೀಟರ್ ಕಮ್ ಸ್ಲೀಪರ್ ಇದೆ ಅದು.
ಹಾ ಝೆಡ್ ಪ್ಲಸ್ ಅಂತ ಹೇಳಿದ್ರೆ ಅದರಲ್ಲಿ ಸಹ ಮಾಡೆಲ್ ನಮಗೆ ಇವಾಗ ಕಾರಲ್ಲಿ ಯಾವ ತರ ಬರುತ್ತೆ ಅದೇ ತರ ಅಲ್ಲ.
ಎಸ್, ಹಾಂ, ಅದೇ ಥರ ಅದೇ ಥರ.
ಓಕೆ, ನೆಕ್ಸ್ಟ್ ಕಲರ್ ಬರುದಾದ್ರೆ ಸರ್ ತುಂಬಾನೇ ಚೆನ್ನಾಗಿದೆ ಕಲರ್ ಆಗ್ಲಿ ಹೆಸರಾಗ್ಲಿ. ಹೆಸರು ಏನ್ ಸರ್, ಹೇಗೆ ಇಟ್ರಿ ಇದು ಹೆಸರು?
ಅದೇ ನಂದು ಆ್ಯಕ್ಚುಲಿ ನಂದು ಇನ್ನೊಂದು ಬಿಸ್ನೆಸ್ ಇದೆ.
ಓಕೆ,
ಸೊ ನಂದು ಐಸ್ ಕ್ರೀಮ್ ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ ಇದೆ, ಇಲ್ಲೇ ಮೈಸೂರಲ್ಲೇ ಇದೆ.
ಓ ಎಲ್ಲಿ ಸರ್ ಅದು? ಹಾ ಮೈಸೂರಲ್ಲಿ.
ನಮ್ಮದು ಆ್ಯಕ್ಚುಲಿ ಫಿಫ್ಟೀನ್ ಇಯರ್ಸಿಂದ ಬಿಸ್ನೆಸ್ ಇದೆ.
Okay, ice cream.
ಬಿಸ್ನೆಸ್ಸಲ್ಲಿ Ice cream manufacturing ಯೂನಿಟಲ್ಲಿ ಇದೆ.
Okay, ಎಲ್ಲಿಗೆಲ್ಲ ಹೋಗುತ್ತೆ ಸರ್ ಅದು?
ಮೈಸೂರು ಅಪ್ ಟು ಬೆಂಗಳೂರು ಹೋಗುತ್ತೆ, ಈ ಕಡೆ ಮಡಿಕೇರಿ ತನಕ ಹೋಗುತ್ತೆ, ಚಾಮರಾಜನಗರ, ಮೈಸೂರು ಸರೌಂಡಿಂಗ್ ಡಿಸ್ಟ್ರಿಕ್ಸ್ ಎಲ್ಲ ಕವರ್ ಮಾಡ್ತಿದ್ವಿ.
ಹಾ ಮಡಿಕೇರಿ ತನಕ. ಓಕೆ, ಎಷ್ಟು ವೆರೈಟೀಸ್ ಇದೆ ಐಸ್ ಕ್ರೀಮ್ ಅಲ್ಲಿ?
ಇದೆ ಒಂದು ತರ್ಟಿ ಫೈವ್ ಫಾರ್ಟಿ ವೆರೈಟೀಸ್ ಮಾಡ್ತೀವಿ ನಾವು ಐಸ್ ಕ್ರೀಮಲ್ಲಿ.
ಹಾ ಓಕೆ, ಹಾ ಹಾ ನೀವೇ ಮಾಡೋದು.
ನಾವೇ ಮ್ಯಾನುಫ್ಯಾಕ್ಚರ್ ಆದ್ರಿಂದ ವೆರೈಟೀಸ್ ಮಾಡ್ತೀವಿ. ಹೋಟೆಲ್ಸ್ಗಳು ಎಲ್ಲ ಕೊಡ್ತೀವಿ.
ಓಕೆ, ಅದ್ರ ಹೆಸರು ಆಪಲ್ಸ್ ಅಂತೆ.
ಆ್ಯಪಲ್ಸ್ ಅಂತ, ಆ್ಯಪಲ್ಸ್ ಐಸ್ ಕ್ರೀಮ್ ಅಂತ ಅದು
ಹಾ ಹಾ ಆಪಲ್ ಐಸ್ ಕ್ರೀಮ್ಸ್ ಅಂತ ಇದೆ. ಸೊ ಅದೇ ಹೆಸರನ್ನು ಬಸ್ಸಿಗೆ ಇಟ್ರಿ.
ಬಸ್. ನಮಗೆ ಆ್ಯಪಲ್ಸ್ ತುಂಬ ಚೆನ್ನಾಗಿದೆ ಆಗಿದೆ, ಸೊ ಅದನ್ನೇ ಕಂಟಿನ್ಯೂ ಮಾಡಿದ್ವಿ.
ಹಾ ಅಲ್ವಾ, ಕಲರ್ ಬೇರೆನೆ.
ಕಲರು ನಮ್ಮದು ಐಸ್ ಕ್ರೀಮ್ ಬಂದು ರೆಡ್ಡೇನೆ, ನಮ್ಮದು ಬ್ಯಾಕ್ಗ್ರೌಂಡ್ ಬಂದು ರೆಡ್ ಕಲರೇ.
ಓಕೆ ಓಕೆ
ಸೊ ಇದನ್ನು ರೆಡ್ಡೇ ಮಾಡಿದ್ದೀನಿ ಅದಕ್ಕೋಸ್ಕರ. ಹ್ಞೂ
ಓಕೆ ಸರ್, ನಿಮ್ದು ಬಸ್ ಬಿಸ್ನೆಸ್ ಸ್ಟಾರ್ಟ್ ಮಾಡ್ಬೇಕಾದ್ರೆ ಒಂದು ಆರು ತಿಂಗಳು ನೀವು ಸ್ಟಡಿ ಮಾಡಿದ್ರಿ ಅಂತ ಹೇಳಿದ್ರಿ. ಆ ಯಾವ ತರ ಸ್ಟಡಿ ಮಾಡಿದ್ರಿ ಸರ್ ನೀವು ಬಸ್ ಫೀಲ್ಡ್ಗೆ?
ಆ್ಯಕ್ಚುಲಾಗಿ ಬಂದು ನಾನು ಟೂರಿಸ್ಟ್ ಮಾಡೋದ ಸ್ಲೀಪರ್ ಮಾಡೋದ ಅಂತ ತುಂಬ ಯೋಚನೆ ಮಾಡಿದೆ.
ಓಕೆ
ಸೊ ಫೈನಲಿ ನಾನು ಯೋಚನೆ ಮಾಡ್ದಂಗೆ ಟೂರಿಸಮ್ ಬಂದು ತುಂಬ ಕಷ್ಟ ಇದೆ, ತುಂಬ ವೆಹಿಕಲ್ಸ್ಗಳಿದೆ, ಮತ್ತು ನಾವೇ ಹೋಗಿ ಹಿಡ್ದು ಎಲ್ಲ ಮಾಡಬೇಕು.
ಹ್ಮ್ ಹ್ಮ್ ಓಕೆ
ನಾವೆಷ್ಟೇ ಒಳ್ಳೆ ಸರ್ವಿಸ್ ಕೊಟ್ಟರು ಸ್ವಲ್ಪ ಕೆಲವೊಂದು ಟೈಮಲ್ಲಿ ಏನಾಗುತ್ತೆ, ಬೇರೆಯವ್ರ ಕಡೆಯಿಂದನೇ ಅದು ಬುಕ್ಕಿಂಗ್ಸ್ಗಳು ಬರುತ್ತೆ.
ಓಕೆ
ಸೊ ಸ್ಲೀಪರಲ್ಲಿ ಏನಾಗುತ್ತೆ ಅಂದರೆ ಆನ್ಲೈನ್ ಬುಕ್ಕಿಂಗ್ಸ್ಗಳಿದೆ, ಆನ್ ಜನ ಗಾಡಿ ನೋಡಿ ನಮ್ಮ ಸರ್ವಿಸ್ ನೋಡಿ ಬರ್ತಾರೆ ಅನ್ನೋದೊಂದು ಗ್ಯಾರಂಟಿ ಮೇಲೆ ಸ್ಲೀಪರ್ಗೆ ಬಂದಿದ್ದೀನಿ.
ಹ್ಮ್ ಖಂಡಿತವಾಗ್ಲು ಖಂಡಿತವಾಗ್ಲು. ಯಾಕೆ ಹೇಳಿದ್ರೆ ನಾವು ಸರ್ವಿಸ್ ನಾವು ಯಾವ ತರ ಕೊಡ್ತೇವೆ ಆ ತರ ಜನಗಳು ಬರ್ತಾರೆ.
ಹೌದು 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 ಹೌದು,
ಒಂದ್ಸಲಿ ನಮ್ಮ ಗಾಡಿಗೆ ನಮ್ಮ ಬ್ರ್ಯಾಂಡ್ಗೆ ಸೆಟ್ ಆದ್ರೆ ಮತ್ತೆ ಅವರು ಚೇಂಜ್ ಆಗಲ್ಲ ಅಲ್ವಾ?
ಡೆಫಿನೆಟ್ಲಿ ಹೌದು
ಹಾಗಾಗಿ ನಾವು ಯಾವ ತರ ಸರ್ವಿಸ್ ಕೊಡ್ತೇವೆ ಅದು ಇಂಪಾರ್ಟೆಂಟ್ ಅಲ್ವಾ?
ಹೌದು ಹೌದು.
ಓಕೆ ಸರ್, ಮತ್ತೆ ನೆಕ್ಸ್ಟ್ ವಿಚಾರ ಬರೋದಾದ್ರೆ ಆ, ನಿಮ್ಮ ಫೇವರೇಟ್ ಬಸ್ ಯಾವ್ದಾಗಿತ್ತು ಮುಂಚೆ?
ಮುಂಚೆ ಆ್ಯಕ್ಚುಲಿ ನಾನು ಈ ನೋಡಕ್ಕೆ ಬಂದಾಗಿಂದನೂ ನನಗೆ ಆ್ಯಕ್ಚುಲಾಗಿ ನಿಮ್ಮ ಮಂಗಳೂರು ಸೈಡೇ ಕಂಸ ಅನ್ನೋರ್ದು ನೋಡಿ ನನಗೆ ಇಷ್ಟ ಆಗಿದ್ದು Bharat Benz ಅನ್ನೋದು.
ಓ okay ಓಕೆ
ಬಟ್ ಎಮ್ ಜಿ ಬಂದು ನಾನು ಆಮೇಲೆ ಸರ್ವೆ ಮಾಡಾದ್ಮೇಲೆ actually ನನಗೆ ಎಮ್ ಜಿ ತುಂಬ ಇಷ್ಟ ಆಯಿತು ವೆಹಿಕಲ್ಲು.
okay ಓಕೆ
ಭಾರತ್ ಬೆನ್ಸ್ಗೆ ಬರ್ perfect body Builder M ಜಿನೇ.
perfect. ಓ ಹಾ
ಬಟ್ ಲಕ್ಸುರಿ ಅಂತ ಬಂದಾಗ ಎಮ್ ಜಿ ಅವ್ರು they are good, ಲಕ್ಸುರಿಲಿ ತುಂಬ ಚೆನ್ನಾಗಿದ್ದಾರೆ. ಕಸ್ಟಮರ್ಗೆ ನಾವು ಮೇನ್ ಕಸ್ಟಮರ್ ಓರಿಯೆಂಟೆಡ್ ಮಾಡಿದಾಗಿಂದ ಕಸ್ಟಮರ್ಗೆ ಏನು ಇಂಪಾರ್ಟೆಂಟ್ ಅನ್ನೋದು ನಾನು ಸರ್ವೆ ಮಾಡಿದಾಗ ಕಂಫರ್ಟಬಲ್.
ಓಕೆ ಓಕೆ
ನಮ್ಮ ಮಿಷನ್ನು ಆ್ಯಕ್ಚುಲಿ ಬಂದು ನಾವು ಕೊಟ್ಟಿರೋದೇ your comfort our mission ಅಂತಲೇ ನಾವು ಕೊಟ್ಟಿದ್ದೀವಿ.
ಓ ಸೂಪರ್ ಇದೆ, ನೋಡ್ಬೋದು ನೋಡಿ, ಚೆನ್ನಾಗಿದೆ ಅದು ಹೆಸರು.
ನಾವು ಟ್ಯಾಗ್
ಒಂದು ಲೈನ್ ಅಂತ ಹೇಳಿದ್ರೆ ತುಂಬಾ ಚೆನ್ನಾಗಿದೆ, ಟ್ಯಾಗ್ ಲೈನ್ ಇದೆ.
ಹಾಂ ಟ್ಯಾಗ್ ಲೈನ್ ಕೊಟ್ಟಿದ್ದೀವಿ. ಕಂಫರ್ಟಬಲ್ಗೆ ನಾವು ಫಸ್ಟ್ ಪ್ರಿಫರೆನ್ಸ್ ಕೊಡ್ತಾ ಇದ್ದೀವಿ ಕಸ್ಟಮರ್ಗೆ, with service, major service important, ಸರ್ವಿಸ್ಗೆ ಕೊಡ್ತೀವಿ.
ಓಕೆ okay hmm ಓಕೆ ಸರ್, ಎಂ ಜಿ ಅಲ್ಲಿ ಎಷ್ಟು ಟೈಮ್ ಒಳಗೆ ಗಾಡಿ ಕೊಡ್ತಾರೆ ಸರ್?
ಆ್ಯಕ್ಚುಲಿ ಸಿಕ್ಸ್ಟಿ ಡೇಸ್ ಅವ್ರು ಆ್ಯಕ್ಚುಲಿ ಕೊಟ್ಟಿದ್ದಾರೆ ನಮಗೆ.
ಓಕೆ
ವೆರಿ ಫಾಸ್ಟ್ ಇದ್ದಾರೆ ಅವರು.
ಹಾ
ಟೆನ್ ಫಿಫ್ಟೀನ್ ಡೇಸ್ ಸುಮ್ಮನೆ ಚಾರ್ಸಿ ತಂದು ನಿಲ್ಲಿಸಿದ್ರು, ಫಿಫ್ಟೀನ್ ಡೇಸಲ್ಲಿ ಬಾಡಿ ಬಿಲ್ಟ್ ಮಾಡಿಕೊಟ್ಬಿಟ್ರು.
ಹಾ ಓ fifteen days, wow.
Within fifteen days very fast ಇದ್ದಾರೆ ಅವರು.
ನೋಡ್ಬೋದು ನೋಡಿ, ಹದಿನೈದು ದಿವಸದಲ್ಲಿ ಈ ಒಂದ್ ಎರಡು ಗಾಡಿ ರೆಡಿ ಮಾಡಿ ಇವರಿಗೆ ಕೊಟ್ಟಿದ್ದಾರೆ. ಸರ್ ಪ್ರೈಸ್ ಬಂದ್ಬಿಟ್ಟು ಎಷ್ಟಾಗುತ್ತೆ ಸರ್ ಇವಾಗ?
ಈಗ ಆ್ಯಕ್ಚುಲಿ ಬಾಡಿದು ಬಂದು thirty seven thirty eight lakhs rupees ಆಗುತ್ತೆ.
Okay,
Chassis forty three lakhs rupees ಅಂತ ಆಗುತ್ತೆ.
forty three lakhs ತನಕ ಆಗುತ್ತೆ. ಸರ್ ಯಾವ ರೂಟಿಗೆ ನೀವು ಪ್ಲಾನ್ ಮಾಡಿದ್ದೀರಾ?
ನಾವು ಆ್ಯಕ್ಚುಲಿ ಬಂದು Mysuru to Gokarna
Mysuru to Gokarna.
via Mangaluru, Udupi, Manipal, Kundapura, Murudeshwar, Gokarna.
Okay okay ಮೈಸೂರಿಂದ ಎಷ್ಟು ಗಂಟೆಗೆ ಹೊರಡುತ್ತೆ?
ಮೈಸೂರಿಂದ ರಾತ್ರಿ ನೈನ್ ಫಾರ್ಟಿ ಫೈವ್ ನಾವು ಮೈಸೂರಿಂದ ಡಿ ಹೊರಡುತ್ತೆ.
Nine forty five.
Five nine forty five ಹೊರಡುತ್ತೆ.
Okay Gokarna
Gokarna morning eight fifteen eight ತರ್ಟಿಗೆ ರೀಚ್ ಆಗುತ್ತೆ. Eight fifteen S,
okay eight thirty. Okay, A C ಗಾಡಿ ಅದು ಬೇರೆ.
ಹೌದು.
ನಮ್ಮ ಕಡೆ ತುಂಬಾನೇ ಕಡಿಮೆ ಮೈಸೂರು ಟು ಗೋಕರ್ಣ ಗಾಡಿ ಎ ಸಿ ಗಾಡಿ ಇಲ್ವಾ ಅಂತ ಅಲ್ಲ?
ಇಲ್ಲ, ಯಾವುದು ಒಂದು ಎ ಸಿ ಗಾಡಿ ಇಲ್ಲ, ಎ ಸಿ ಗಾಡಿ ಯಾವುದೂ ಇಲ್ಲ ಒಂದು.
ಹಾ ಓಕೆ, ಯಾವ ತರ ಪ್ಲಾನ್ ಮಾಡಿದ್ರಿ ಸರ್ ಎ ಸಿ ಗಾಡಿ?
ಇಲ್ಲ, ನನಗೆ ಮಾಡಿದ್ರೆ ಲಕ್ಸುರಿಯಾಗೆ ಮಾಡಬೇಕು ಅಂತ ನಂದೊಂದು ಮಿಷನ್ ಇತ್ತು.
ಓಕೆ
ನನಗೆ ಮಾಡಿದ್ರೆ ಜನಕ್ಕೆ ಕಂಫರ್ಟಬಲ್ ಯಾವ ಥರ ಇದೆ ಅಂತ ಸರ್ವೆ ಮಾಡಿದಾಗ ಎ ಸಿ ನಮ್ಮ ಮೈಸೂರಿಂದ ಯಾವುದೂ ಎ ಸಿ ವೆಹಿಕಲ್ಸ್ ಆ್ಯಕ್ಚುಲಿ ಇಲ್ಲ.
ಓಕೆ
ಸೊ ಎ ಸಿ ಒಂದು ಲಕ್ಸುರಿ ಕೊಡೋಣ ಕಸ್ಟಮರ್ಗೆ ಅಂತ ಒಂದು ಎ ಸಿ ವೆಹಿಕಲ್ ಮಾಡಿರೋದು.
ಹ್ಮ್ ಸರ್, ಇನ್ನೊಂದು ಏನಂತ ಹೇಳಿದ್ರೆ ಈ ಬಸ್ ಅಲ್ಲಿ ಬಯೋ ಟಾಯ್ಲೆಟ್ ಇದೆ ಸರ್, ಹೇಗೆ ಅದು ಯಾವ ತರ ಪ್ಲಾನ್ ಬಂತು ಸರ್ ನಿಮ್ಗೆ?
ಎಸ್, ನನಗೆ ಆ್ಯಕ್ಚುಲಿ ನಾನು ಒಂದೆರಡು ಸತಿ ಟ್ರಾವೆಲ್ ಮಾಡಿದೆ ಸ್ಲೀಪರಲ್ಲಿ.
ಓಕೆ.
ಅದರಲ್ಲೂ ಎ ಸಿಯಲ್ಲಿ ಏನಾಗುತ್ತೆ ಅಂದರೆ, ಕೋಲ್ಡಲ್ಲಿ ಇದ್ದಾಗ ಜನಕ್ಕೆ ಜಾಸ್ತಿ ಯೂರಿನೇಷನ್ ಫಾರ್ಮೇಷನ್ ಜಾಸ್ತಿ ಆಗುತ್ತೆ.
ಹ್ಮ್ ಓಕೆ, ಖಂಡಿತ.
ಮತ್ತು ಲೇಡೀಸ್ಗೆ ಏಜ್ ಆಗಿರೋರು ಒಂದು ಮೇಜರ್ ನಾನು ಅವ್ರನ್ನ ತಲೆಯಲ್ಲಿ ಇಟ್ಕೊಂಡೆ ಆ್ಯಕ್ಚುಲಿ ವಾಶ್ರೂಮ್ ಮಾಡಿದ್ದು.
ಹೌದು
ಎಲ್ಲೇ ಅಂದರೆ ಎಲ್ಲಿ ನಿಲ್ಸೋಕ್ಕಾಗಲ್ಲ ವೆಹಿಕಲ್ಸ್ಗಳು.
ಹೌದು ಹೌದು ಹೌದು,
ಆಮೇಲೆ ಇದೆಲ್ಲ ದೊಡ್ಡ ವೆಹಿಕಲ್ಸ್ಗಳು ರೋಡಲ್ಲಿ ಅವ್ರು ನಿಲ್ಸಿ ಅಂದಾಗ ನಿಲ್ಸೋದು ತುಂಬ ಕಷ್ಟ ಇದೆ.
ತುಂಬಾ ಕಷ್ಟ.
ಅದಕ್ಕೋಸ್ಕರ ಲೇಡೀಸು ಮೇ ಮೇಜರ್ ನಂದು ಏನು ಇಂಟೆನ್ಷನ್ ಆಗಿ ವಾಶ್ರೂಮ್ ಮಾಡಿದ್ದೀನಿ.
ಹ್ಮ್ ತುಂಬಾ ಒಳ್ಳೇದು ಸರ್. ಸ್ವಲ್ಪ ಏಜ್ ಆದವರಿಗೆ ಸ್ವಲ್ಪ ಯೂಸ್ ಆಗುತ್ತೆ.
ಹೌದು ಹೌದು
ಮತ್ತೆ ನಿಮ್ಗೆ ಟೈಮ್ ಪಿಕಪ್ ಮಾಡ್ಲಿಕ್ಕೆ ಸಹ ಒಳ್ಳೇದು.
ಕರೆ ಹೌದು
ಈ ಪ್ಯಾಸೆಂಜರ್ಸ್ನವ್ರು ಬಂದು ಗಡಿ ಗಡಿ ಡ್ರೈವರ್ ಹತ್ರ ಹೇಳುದು ನಿಲ್ಸಿ ನಿಲ್ಸಿ ಅಂತ ಹೇಳಿ, ಅವಾಗ ಇದೆಲ್ಲ ಸ್ವಲ್ಪ ಒಳ್ಳೆ ಯೂಸ್ ಆಗ್ತದೆ.
ಹೌದು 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 ಆ ಡಿಸ್ಟರ್ಬೆನ್ಸ್ ಏನೂ ಆಗಲ್ಲ ಡ್ರೈವರ್ಸ್ಗೂ.
ಹೌದು, ಟೈಮ್ ಸಹ ನಿಮ್ಗೆ ಸೇವ್ ಆಗುತ್ತೆ.
ಹ್ಞೂ ಹೌದು ಹೌದು.
ಓಕೆ ಸರ್, ಇದು ಬಯೋ ಟಾಯ್ಲೆಟ್, ಬಯೋ ಟಾಯ್ಲೆಟ್ ಅಂತ ಹೇಳಿದ್ರೆ ಅದು ಯಾವ ತರ ಸರ್ ಅದು?
ಬಯೋ ಟಾಯ್ಲೆಟ್ ಅಂದರೆ ಆ್ಯಕ್ಚುಲಿ ಏನಾಗುತ್ತೆ ಅಂದರೆ, ನಾರ್ಮಲ್ ಟಾಯ್ಲೆಟ್ಸ್ಗೂ ಬಯೋ ಟಾಯ್ಲೆಟ್ಸ್ಗೂ ಏನಂದರೆ, ನಾರ್ಮಲ್ ಟಾಯ್ಲೆಟ್ಸ್ ಬಂದು ಡೈರೆಕ್ಟ್ ಯೂರಿನೇಷನ್ ಏನು ಫಾರ್ಮೇಷನ್ ಆಗಿರುತ್ತೆ ಡೈರೆಕ್ಟ್ ಹೊಟ್ಟೋಗುತ್ತೆ.
ಓಕೆ ಓಕೆ
ಬಯೋ ಟಾಯ್ಲೆಟ್ ಅಂದರೆ ಏನಂದರೆ ಅದರಲ್ಲಿ ಒಂದೆರಡು ಮಿಷಿನರೀಸ್ ಇದೆ ಒಳಗಡೆನೆ. ಅದೇನಾಗುತ್ತೆ, ಬಯೋ ಟಾಯ್ಲೆಟ್ ಬಂದು ಒಂದು ಕೆಮಿಕಲ್ ಇದೆ ಅದು, ಆ ಕೆಮಿಕಲ್ಗೆ ಹೋಗಿ ಆ ಕೆಮಿಕಲ್ ಆ್ಯಡ್ ಆಗಿ ಅದಕ್ಕೆ ಬಯೋ ಟಾಯ್ಲೆಟ್ ಏನು ಮಾಡುತ್ತೆ, ಅಲ್ಲಿ ಮಿಷಿನಿಂದ ಕೆಮಿಕಲ್ ಆ್ಯಡ್ ಆಗಿ ಆ್ಯಡ್ ಆಗಿಬಿಟ್ಟು ಬಯೋ ಟಾಯ್ಲೆಟಲ್ಲಿ ಎವಾಪ್ರೇಟ್ ಆಗುತ್ತೆ.
ಹ್ಮ್ ಓಕೆ ಹ್ಮ್ ಓಕೆ ಹ್ಮ್ ಓಕೆ ಹ್ಮ್
ಎವಾಪ್ರೇಟ್ ಆಗೋಗುತ್ತೆ. ಏನಿದೆ ವೇಸ್ಟ್ ಪಾರ್ಟಿಕಲ್ಸ್ ಎಲ್ಲ ಎವಾಪ್ರೇಟ್ ಆಗಿ ಜಸ್ಟ್ ಪ್ಯೂರ್ ವಾಟರ್ ಏನಿದೆ ಅದು ಮಾತ್ರ ರಿಲೀಸ್ ಆಗುತ್ತೆ ವೆಹಿಕಲಲ್ಲಿ.
ಓಕೆ ಓ ಆ ತರ ಅಷ್ಟು ಫಿಲ್ಟರ್ ಆಗ್ತದೆ.
ಹೌದು, ಫಿಲ್ಟರ್ ಆಗಿ ಫಿಲ್ಟರ್ ಆಗಿ ಬರುತ್ತೆ.
ಓಕೆ, ಇದು ಇದಕ್ಕೆ ಬಯೋ ಟಾಯ್ಲೆಟ್ ಅಂತ ಹೇಳುದಲ್ಲ.
ಹೌದು ಹೌದು
ಇದರಲ್ಲಿ ಒಂದು ಎರಡು ಮೂರು ಟೈಪ್ ಇದೆ ಸರ್ ಅಲ್ವಾ?
ಹೌದು ಹೌದು ಹೌದು.
ಇದು ಎಲ್ಲಿದು ಸರ್ ಇದು?
ನಾವು ಆ್ಯಕ್ಚುಲಿ ಬಂದು ಹೈದರಾಬಾದ್ ಕಡೆಯಿಂದ ಮಾಡಿದ್ದು.
ಓಕೆ, ಇದು ಹೈದರಾಬಾದ್ ಇದು.
ಹೈದರಾಬಾದ್ ಹೈದರಾಬಾದ್ ಅವ್ರದ್ದು ಎಲ್ಲ ಎಮ್ ಜಿಲೇ ಮಾಡಿಸಿರೋದು, ಅಲ್ಲಿ ಅವ್ರ ಕಡೆಯಿಂದನೇ ಮಾಡಿಸಿರೋದು.
ಓಕೆ, ಎಲ್ಲ ಎಂ ಜಿ ಅಲ್ಲೇ. ಓಕೆ ಓಕೆ ಎಸ್ ಸರ್, ಇವಾಗ ಬಸ್ಸಿನ ಒಳಗಡೆ ನೋಡುವ. ಎಸ್, ನೋಡ್ಬೋದು ಇವಾಗ ನಾನು ಬಸ್ಸಿನ ಒಳಗಡೆ ಬಂದಿದ್ದೇನೆ ನೋಡಿ. ಇದು ಡ್ರೈವರ್ ಕ್ಯಾಬಿನ್. ಎಸ್, ನೋಡ್ಬೋದು ಇಲ್ಲೊಂದು ಏನೋ ಇದೆ ನೋಡಿ. ಇದು ಏನ್ ಗೊತ್ತಾ ಸರ್? ಇದು ಏನ್ ಸರ್ ಇದು?
ಇದು ಬಂದು ಅಡಾಸ್ ಅಂತ ಕಾರಲ್ಲಿ ಏನು ಫೀಚರ್ ಇದೆ ಅದು ಆ್ಯಕ್ಚುಲಿ ನಾವು ಬಸ್ಸಲ್ಲೇ ಆ್ಯಡ್ ಮಾಡಿದ್ದೀವಿ.
ಓಕೆ ಓಕೆ
ಏನಕ್ಕೆ ನಾವು ಆ್ಯಡ್ ಮಾಡಿರೋದಂದ್ರೆ ಮೇಜರ್ ಬಂದು ಡ್ರೈವರ್ ಮಾನಿಟರಿಂಗ್ ಸಿಸ್ಟಮ್ ಅಂತ ಅದು ಅಡಾಸ್ ಬಂದು ಫಸ್ಟ್ ಲೆವೆಲ್ ಅಡಾಸ್ ಇದು.
ಓಕೆ
ಕಾರಲ್ಲಿ ಸೆಕೆಂಡ್ ಲೆವೆಲ್ ಇರುತ್ತೆ, ಇದ್ರಲ್ಲಿ ಫಸ್ಟ್ ಲೆವೆಲ್ ಅಡಾಸ್ ಮಾತ್ರ ಹಾಕ್ಸಿರೋದು.
ಓಕೆ ಫಸ್ಟ್ ಲೆವೆಲ್ ಮತ್ತೆ ಸೆಕೆಂಡ್ ಲೆವೆಲ್ ಅಂತ ಹೇಳಿದ್ರೆ ಏನ್ ಸರ್ ಅದು?
ಫಸ್ಟ್ ಲೆವೆಲ್ ಅಂದರೆ ಡ್ರೈವರಿಂಗ್ ಡ್ರೈವರ್ ಮಾನಿಟರ್ ಮಾಡೋದಕ್ಕೆ ಮಾತ್ರ ಇದು ಹಾಕ್ಸಿರೋದು.
ಓಕೆ
ಸೆಕೆಂಡ್ ಲೆವೆಲ್ ಅಂದರೆ ಇನ್ ಕೇಸ್ ಏನಾದ್ರು ಬ್ರೇಕಿಂಗ್ಸ್ಗೆ ಬೇಕಾಗಿರೋ ಸಂಬಂಧಪಟ್ಟು ಸೆಕೆಂಡ್ ಲೆವೆಲಲ್ಲಿ ಇರುತ್ತೆ, ಆಟೋ ಬ್ರೇಕಿಂಗ್ಸ್ ಆಗುತ್ತೆ.
ಓಕೆ ಹಾ, ಹಾಗಾದ್ರೆ ಹಾಗಾದ್ರೆ ಇದು ಇವಾಗ ಡ್ರೈವರ್ ಅನ್ನು ಮಾನಿಟರ್ ಮಾಡ್ತದೆ.
ನಾವು ಎಸ್ ಎಸ್ ಎಸ್
ಆ ಡ್ರೈವರ್ ಯಾವ ತರ ಹೋಗ್ತಾರೆ, ಮತ್ತೆ ಎಷ್ಟು ಸ್ಪೀಡ್ ಹೋಗ್ತಾರೆ, ಮತ್ತೆ ಪ್ರತಿಯೊಂದು ಮಾನಿಟರ್ ಆಗ್ತದೆ.
ಹೌದು ಹೌದು. ಇಲ್ಲ, ಮೇಜರ್ ಏನಕ್ಕೆ ಅಡಾಸ್ ನಾನು ಹಾಕ್ಸಿರೋದಂದ್ರೆ ಇನ್ ಕೇಸ್ ಡ್ರೈವರ್ಗೆ ಏನಾದ್ರು ನಿದ್ರೆಗಿದ್ರೆ ಬಂದು ಆ ಥರ ಏನಾದ್ರು ಅವ್ರಿಗೆ ಆದಾಗ ಅದು ಅಸಿಸ್ಟ್ ಮಾಡ್ತಾ ಇರುತ್ತೆ ಅದು.
ಓಕೆ ಓಕೆ ಓ ಎಲ್ಲರ ಆಗುತ್ತೆ.
ಅದು ಅಲಾರಾಮ್ ತಗೊಳುತ್ತೆ.
ಓಕೆ
ಅಲಾರಾಮ್ ಮತ್ತೆ ಮುಂದೆ ಏನಾದ್ರು ವೆಹಿಕಲ್ಸ್ ಏನಾದ್ರು ಇನ್ ಕೇಸ್ ಎಮರ್ಜೆನ್ಸಿ ಅಡ್ಡ ಬಂತು, ಡ್ರೈವರ್ ಅಲರ್ಟ್ ಆಗಿಲ್ಲ ಅಂದಾಗ ಅದು ಮಾನಿಟರ್ ಮಾಡುತ್ತೆ, ಅದು ಅನೌನ್ಸ್ ಮಾಡ್ತಾ ಇರುತ್ತೆ, ಅಲರ್ಟ್ ಕೊಡ್ತಾ ಇರುತ್ತೆ.
ಓಕೆ ಹಾ. ವಾವ್ ಓಕೆ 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 ಇದು ಅಲ್ವಾ?
ಇದೇ ಮೇಜರ್ ಫೀಚರ್. ಮೇಜರ್ ನಾನು ಏನಕ್ಕೆ ಹಾಕ್ಸಿದ್ರೆ ಆಕ್ಸಿಡೆಂಟ್ಸ್ ಅವಾಯ್ಡ್ ಮಾಡೋದಕ್ಕೋಸ್ಕರ ಅಡಾಸ್ ಹಾಕ್ಸಿದ್ದೀನಿ ಅಷ್ಟೇ.
ಹ್ಮ್ ಓಕೆ ಓಕೆ ಸರಿ, ಇದು ಇನ್ನೊಂದು ಇಲ್ಲೊಂದು ಇದೆ, ಇದು ಇದೇನು ಸರ್ ಇದು?
ಎಸ್, ಅದು ಬಂದು ಅನೌನ್ಸ್ಮೆಂಟ್.
ಓಕೆ
ಅಂದ್ರೆ ನಾ ಏನಾಗುತ್ತೆ, ನಾವು ಕೆಲವೊಂದು ಜಾಗಕ್ಕೆ ಹೋದಾಗ, ಈಗ ಎಕ್ಸಾಂಪಲ್ ನಾವು ಮಡಿಕೇರಿಯಲ್ಲಿ ಯಾರೋ ಡ್ರಾಪಿಂಗ್ ಇರುತ್ತೆ.
ಓಕೆ
ಸೊ ಏನಾಗುತ್ತೆ, ನಮ್ಮಲ್ಲಿ ನೀವು ನೋಡಿರ್ಬೋದು ನಾರ್ಮಲ್ ಸ್ಲೀಪರ್ಸ್ ಅಲ್ಲೆಲ್ಲ ಏನಿರುತ್ತೆ ಅಂದ್ರೆ, ಅವ್ರು ಬಂದು ಕ್ಲೀನರ್ಸ್ ಇಲ್ಲ ಡ್ರೈವರ್ಸ್, ಕೋ ಡ್ರೈವರ್ಸ್ ಯಾರು ಇರ್ತಾರೆ ಅವ್ರು ಹೋಗಿ ಹೋಗಿ ಕೂಗ್ತಾರೆ, ಮಡಿಕೇರಿ ಬಂತು ಎದೋಳಿ, ಮಂಗಳೂರು ಬಂತು ಎದೋಳಿ ಅಂತ.
ಓಕೆ ಹೌದು. ಓಕೆ ಓಕೆ ಓಕೆ
ನಮ್ಮಲ್ಲಿ ಏನ್ ಮಾಡಿದೀವಿ ಅಂದ್ರೆ, ನಿಮ್ಗೆ ಎಕ್ಸಾಂಪಲ್ ಫ್ಲೈಟ್ಸ್ ಅಲ್ಲಿ ಇದೆಲ್ಲ ಇದೆ.
ವಾ
ಏನಂದ್ರೆ ನಾವೇನ್ ಮಾಡಿದೀವಿ ಅಂದ್ರೆ ಸೇಮ್ ಅದೇ system G P R S ಮೂಲಕ ಇದು ಕನೆಕ್ಟ್ ಆಗಿರುತ್ತೆ.
ಹ್ಮ್
ಏನಂದ್ರೆ ನಾವ್ ಯಾವ ಲೊಕೇಶನ್ಗೆ ಹೋಗಿರುತ್ತೆ, ನಿಯರ್ ಬೈ ಬಂದಾಗ ಅದೇ ಅಲಾರಾಮ್ ತಗೊಳುತ್ತೆ, ಅಂದ್ರೆ ಅದೇ ಅನೌನ್ಸ್ ಮಾಡಕ್ ಸ್ಟಾರ್ಟ್ ಮಾಡುತ್ತೆ.
ಓ ಅದೇ ಓಕೆ, ಇವಾಗ ಎಕ್ಸಾಂಪಲ್ ಮಂಗಳೂರು ಬರ್ಬೇಕಾದ್ರೆ ಮಂಗಳೂರು ಅಂತ ಹೇಳ್ತದೆ ಎಲ್ಲ ಪ್ರತಿಯೊಂದು ಸ್ಟಾಪ್, ಮಂಗಳೂರಿನ ಪ್ರತಿ ಸ್ಟಾಪ್ ಹೇಳುತ್ತೆ
ಎಸ್ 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 ಪ್ರತಿ ಒಂದು ಹೇಳುತ್ತೆ, ಪ್ರತಿ ಒಂದು ಹೇಳುತ್ತೆ. ಏನಕ್ಕೆ ಹೇಳುತ್ತೆ ಅಂದ್ರೆ ನಾವು ಮುಂಚೆನೆ ಎಲ್ಲಾನು ಅದಕ್ಕೆ ಅಸಿಸ್ಟ್ ಮಾಡಿ ಕೊಟ್ಟಿರ್ತೀವಿ.
ಆ ಎಲ್ಲ.
ಜಿ ಪಿ ಆರ್ ಎಸ್ ಮೂಲಕ ಅದೆಲ್ಲ ಕನೆಕ್ಟ್ ಮಾಡಿ ಹೇಳುತ್ತೆ.
ಓಕೆ, ಎಸ್, ಒಂಥರ ಫ್ಲೈಟ್ ಅಲ್ಲಿ ಬಂದಂತ ಅನುಭವ ಆಗ್ತಿದೆ sir ಈ ಒಂದು bus ಅಲ್ಲಿ.
Yes yes definitely yes yes
ಆ ಫ್ಲೈಟ್ ಅಲ್ಲಿ ಯಾವ ತರ ಇದೆ ಪ್ರತಿಯೊಂದು ಈ ಬಸ್ ಒಳಗಡೆ ಸಹ ಇದೆ.
ಡೆಫಿನೆಟ್ಲಿ ಎಲ್ಲ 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 ಇದೆ.
ಓಕೆ, ಅದು ಬೇರೆ ಆನ್ ಬೋರ್ಡ್ ವಾಶ್ರೂಮ್ ಇದೆ.
ವಾಶ್ರೂಮು ಇದೆ,
ಓಕೆ, ನೋಡ್ಬೋದು. ವಾವ್, ತುಂಬಾ ಚೆನ್ನಾಗಿದೆ ಸರ್.
ಆನ್ ಬೋರ್ಡ್ ವಾಶ್ರೂಮ್ ಇದು. ಓನ್ಲಿ ಫಾರ್ ಯೂರಿನರಿ ಮಾತ್ರ ಅಲೋ ಇರೋದು ಇದರಲ್ಲಿ. ಏನಂದ್ರೆ ಎಮರ್ಜೆನ್ಸಿ ಏನಾದ್ರು ಹೋಗ್ಬೇಕಂದ್ರೆ ಜಸ್ಟ್ ಯೂರಿನರಿಗೆ ಮಾತ್ರ ಯೂರಿನ್ ಮಾಡ್ಬಿಟ್ಟು ಫ್ಲಶ್ ಮಾಡಿದ್ರೆ ಫ್ಲಶ್ ಆಗ್ಬಿಡುತ್ತೆ.
ಆ ಎಸ್, ನೋಡ್ಬೋದು ನೋಡಿ, ನಾನು ಇವಾಗ ಬಸ್ಸಿನ ಒಳಗಡೆ ಬಂದಿದ್ದೇನೆ. ಈ ಬಸ್ಸಿನ ಒಳಗಡೆ ಬಂತಂತ ಹೇಳಿದ್ರೆ ಒಂಥರ ಫ್ಲೈಟಿನ ಒಳಗಡೆ ಬಂದಂತಹ ಅನುಭವ ಆಗ್ತಿದೆ ಸರ್. ಇವಾಗ ಬಸ್ಸಿನ ಒಳಗಡೆ ಇದ್ದೇನೆ, ನನ್ಗೆ ಒಂಥರ ಬಸ್ಸಿನ ಒಳಗಡೆ ಬಂದಂತ ಅನುಭವ ಇಲ್ಲ, ಫ್ಲೈಟಿನ ಒಳಗಡೆ ಬಂದಂತ ಅನುಭವ ಆಗ್ತಿದೆ.
ಎಸ್ ಎಸ್
ಚಿಲ್ಡ್ ಆಗಿರುವಂತ ಎ ಸಿ ಇದೆ, ಹಾಗೇನೆ ಒಳಗಡೆ ಒಂಥರ ಲುಕ್ ನೋಡಿ, ಈ ಲೈಟ್ ಎಲ್ಲ ತುಂಬಾನೇ ಚೆನ್ನಾಗಿದೆ. ಇದು ಲೈಟ್ ಎಲ್ಲ ನೀವೇ ಚಾಯ್ಸ್ ಮಾಡುದಾ ಹೇಗೆ?
ಇಲ್ಲ ಇಲ್ಲ, ಎಂ ಜಿ ಇಂದನೇ ಬರುತ್ತೆ ಇದು. ಲೈಟ್ಸ್ ಎಲ್ಲ ಎಂ ಜಿ ಇಂದನೇ ಬರುತ್ತೆ.
ಓಕೆ ಓಕೆ, ಹಾ, ಅಂದ್ರೆ ಈ ಕಾಂಬಿನೇಷನ್ ಅವರದೇ ಈ.
ಅದನ್ನೇನು ತೊಂದ್ ಅದೇನು ನಾವೇನು ಚಾಯ್ಸ್ ಮಾಡೋದು. ಹಾ, ಇಂಟೀರಿಯರ್ ನಾವು ಕೊಟ್ಟರೆ ಕಾಂಬಿನೇಷನ್ ಅವರು ಲೈಟ್ ಅದಕ್ಕೆ ಕಾಂಬಿನೇಷನ್ ಮಾಡಿಕೊಡ್ತಾರೆ.
ಓಕೆ ಸರ್, ಏನೆಲ್ಲ ಇದೆ ಸರ್ ಒಳಗಡೆ?
ನಮ್ಮಲ್ಲಿ ಬಂದು ರೀಡಿಂಗ್ ಲೈಟ್ಸ್ ಇದೆ, ಪಿಲ್ಲೋ ಎಲ್ಲ.
ಓಕೆ
ಆಕ್ಚುಲ್ ಆಗಿ ನಾನ್ ಎ ಸಿ ಗಾಡಿಲಿ ಪಿಲ್ಲೋ ಕೊಡಲ್ಲ, ಬೆಡ್ ಸ್ಪ್ರೆಡ್ಸ್ ಬೆಡ್ಶೀಟ್ಸ್ ಕೊಡಲ್ಲ.
ಓಕೆ,
ನಮ್ಮಲ್ಲಿ ಎ ಸಿ ಗಾಡಿ ಆದ್ರಿಂದ ನಾವು ಪಿಲ್ಲೋ ಮತ್ತೆ ಬೆಡ್ಶೀಟ್ಸ್ ಎರಡನ್ನೂ ನಾವು ಪ್ರೊವೈಡ್ ಮಾಡೇ ಮಾಡ್ತೀವಿ.
ಹಾ ಹಾ ಪ್ರತಿಯೊಂದು ಹಾ ಓಕೆ
ಎವ್ರಿ ಟ್ರಿಪ್ಪು ನಾವು ಪಿಲ್ಲೋ, ಬೆಡ್ಶೀಟ್ಸ್, ಬೆಡ್ ಸ್ಪ್ರೆಡ್ ಮೂರನ್ನು ವಾಶ್ ಮಾಡೇ ಮಾಡ್ತೀವಿ.
ಓ Okay okay ಪ್ರತಿಯೊಂದು ಟ್ರಿಪ್ಪಲ್ಲಿ.
every trip every ಟ್ರಿಪ್ಗೆ ಪ್ರತಿ ಒಂದು ಟ್ರಿಪ್ಪಲ್ಲೂ ಒಂದು ಸ್ಪೇರ್ ಅಂತ ಎಕ್ಸ್ಟ್ರಾ ಇಟ್ಕೊಂಡಿರ್ತೀವಿ, ಅದು ಅದು ಪ್ಲೇಸ್ ಮಾಡ್ತೀವಿ.
ಓಕೆ ಓಕೆ, ಇನ್ನೊಂದು ನನಗೆ ಖುಷಿ ಆದದ್ದು ಏನಂತ ಹೇಳಿದ್ರೆ ಪ್ರೈವೇಸಿ ನೋಡಿ. ಆ ಇದು ಯಾಕೆ ಅಂತ ಹೇಳಿದ್ರೆ ಇವಾಗ ಹಬ್ಬ ಸಂದರ್ಭದಲ್ಲಿ ತುಂಬಾನೇ ಬಸ್ ರಶ್ ಇರುತ್ತೆ, ಅವಾಗ ಸಿಂಗಲ್ ಅಲ್ಲಿ ಕೆಲವೊಂದ್ ಸರಿ ಸಿಗುತ್ತೆ, ಪರಿಚಯ ಇರುದಿಲ್ಲ, ನಮ್ಗೆ ಏನೋ ಕಂಫರ್ಟ್ ಆಗುದಿಲ್ಲ ಅವರೊಟ್ಟಿಗೆ ಟ್ರಾವೆಲ್ ಮಾಡ್ಲಿಕ್ಕೆ.
ಎಸ್, ಹೌದು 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 ಎಸ್ ಎಸ್ ಹೌದು ಹೌದು.
ಅವಾಗ ಇದೆಲ್ಲ ಒಳ್ಳೇದಲ್ಲ ಸರ್?
ಓಕೆ, ಇದು ನೀವೇ ಹೇಳಿದ ಸರ್ ಹೇಗೆ?
ಆದ್ರೂ ಹೌದು, ಇದು ನಾನು ಎಕ್ಸ್ಟ್ರಾ ಕೊಟ್ಟು ಮಾಡಿಸಿರೋದು.
ಹ್ಮ್
ಈ ಸೆಂಟ್ರ್ ಬರ್ತ್ ಮತ್ತೆ ಈ ಕರ್ಟನ್ಸ್ ಇದು ನಾನು ಎಕ್ಸ್ಟ್ರಾ ಹೇಳಿ ಮಾಡಿಸಿರೋದು ಪ್ರೈವಸಿಗೋಸ್ಕರ.
ಓಕೆ ಹ್ಮ್ ಓ ಹೌದು ಹೌದು, ಯಾಕೆ ಹೇಳಿದ್ರೆ ಪರಿಚಯ ಇರುದಿಲ್ಲ, ಅವಾಗ ಹೋಗ್ಲಿಕ್ಕೆಲ್ಲ ಸ್ವಲ್ಪ ಒಳ್ಳೇದಾಗುತ್ತೆ.
ಇದು ಫೇಸ್ ಪ್ರೈವಸಿ, ಇದು ಕಂಪ್ಲೀಟ್ ಎಲ್ಲದಕ್ಕೂ ಪ್ರೈವಸಿ. ಹೌದು ಹೌದು. ಸಿಂಗಲ್ ಬರ್ತ್ ಮಾಡೋರು ಆರಾಮಾಗಿ ಮಾಡು ಆರಾಮಾಗಿ ಮಾಡ್ಕೊಂಡು ಹೋಗ್ಬೋದು.
ಸಿಂಗಲ್ ಬರ್ತಲ್ಲಿ ಹೋದಾಗೆ ಆಗ್ತದೆ, ಅದೇ ತರ.
ಮತ್ತೆ ನಮ್ಮಲ್ಲಿ ಏನಂದ್ರೆ ಈಗ ಆಕ್ಚುಲಿ ಹೈದರಾಬಾದ್ ರೋಡಲ್ಲಿ ಒಂದು ಇನ್ಸಿಡೆಂಟ್ ಆದಾಗಿಂದ ಗೌರ್ಮೆಂಟ್ ಕಡೆಯಿಂದ ಎ ಎಸ್ ಅನ್ನೋದೊಂದು ಎಕ್ಸ್ಟ್ರಾ ಏನು ಫೀಚರ್ಸ್ ಬಸ್ಗಳಲ್ಲಿ ಇರಬೇಕು ಅಂತ ಆ್ಯಡ್ ಆನ್ ಮಾಡಿದ್ದಾರೆ.
ಓಕೆ ಹ್ಮ್ ಓಕೆ ಓಕೆ ಹ್ಮ್ ಹ್ಮ್ ಹ್ಮ್
ಆ್ಯಡ್ ಆನ್ ನಾನು ಮಾಡಿಸಿದ್ದೀನಿ. ಏನಾಗುತ್ತೆ ಅಂದ್ರೆ ಮುಂಚೆ ಎಲ್ಲ ಎಮರ್ಜೆನ್ಸಿ ಫೋರ್ ಡೋರ್ಸ್ ಇರ್ತಿತ್ತು ಇರ್ತಿತ್ತು ಈಗ ಫೈವ್ ಡೋರ್ಸ್ ಇದೆ ನಮ್ಮ ಗಾಡೀಲಿ.
ಓಕೆ ಓ five doors ಅಲ್ವಾ?
Emergency, yes yes ಫೈವ್ ಡೋರ್ಸ್ ಇದೆ. ಎಮರ್ಜೆನ್ಸಿ ಎಕ್ಸಿಟ್ ಡೋರ್ಸ್ಗಳು ಫೈವ್ ಡೋರ್ಸ್ ಇದೆ.
ಹಾ ಓಕೆ ಹ್ಮ್
ಮತ್ತೆ ಅಷ್ಟೇ ಅಲ್ಲ, ಹಾಂ ಹಾಂ ಹೌದು, ಎಮರ್ಜೆನ್ಸಿ ಅಲ್ಲಿ ಬರುತ್ತೆ ಅಷ್ಟೆ.
ಎಮರ್ಜೆನ್ಸಿ ಎಮರ್ಜೆನ್ಸಿ ಇಲ್ಲಿ ಬರುತ್ತೆ ಅಲ್ಲ? ಓಕೆ, ಇಲ್ಲಿ ಬರುತ್ತೆ, ಇಲ್ಲಿ ಬರುತ್ತೆ. ಆ ಇನ್ನೊಂದು ನೋಡ್ಬೋದು, ಇನ್ನೊಂದು ಏನಂತ ಹೇಳಿದ್ರೆ ಪ್ರತಿ ಒಂದು ಬರ್ತಲ್ಲಿ ಸಹ ಹ್ಯಾಮರ್ ಕೂಡ ಇಟ್ಟಿದ್ದಾರೆ ನೋಡಿ, ಪ್ರತಿಯೊಂದು.
ಹೌದು
ಇದೊಂದು ರೂಲ್ಸ್ ಅಲ್ವಾ?
ಹೌದು, ಹ್ಯಾಮರ್ಸ್ ಕಂಪಲ್ಸರಿ ಎ ಸಿ ಬಸ್ಸಲ್ಲಿ ಇರಲೇಬೇಕು, ಹ್ಯಾಮರ್ಸ್ ಇರಲೇಬೇಕು.
ಇರ್ಲೇಬೇಕು. ಓಕೆ
ಮತ್ತೆ ನಮ್ಮಲ್ಲಿ ಏನು ಒಂದು ಇನ್ನೊಂದು ಫೆಸಿಲಿಟೀಸ್ ಏನು ಚೆನ್ನಾಗಿದೆ ಅಂದ್ರೆ ನಮ್ಮ ಎಂ ಜಿ ಗಾಡೀಲಿ ಹೈಟ್ ಬಂದು six point three feet height ಇದೆ. ಸಿಕ್ಸ್ ಫೀಟ್ ಇರೋರು ಆರಾಮಾಗಿ ಮಲ್ಕೋಬಹುದು ನಮ್ಮ ಗಾಡೀಲಿ. ಸಿಕ್ಸ್ ಫೀಟ್ ಇರೋರು ಆರಾಮಾಗಿ ಮಲ್ಕೋಬಹುದು, ಆರಾಮಾಗಿ ಕೂತ್ಕೋಬಹುದು. Almost four four and half feet seating capacity height ಇದೆ ಸೀಟಲ್ಲಿ.
ಓಕೆ, ಇದು ಆಕ್ಚುಲಿ ಒಳ್ಳೇದು ಸರ್. ಯಾಕೆ ಹೇಳಿದ್ರೆ ನಾನ್ ಸಹ ನೋಡ್ತಾ ಇರ್ತೇನೆ ಕೆಲವೊಮ್ಮೆ ತುಂಬಾನೇ ಕಷ್ಟ ಪಡ್ತಾರೆ ಕೂತ್ಕೊಳ್ಳಿಕ್ಕೆ.
ಹೌದು ಹೌದು, ಅನ್ಕಂಫರ್ಟಬಲ್ ಇರುತ್ತೆ.
ಆ ಇಲ್ಲಿ ಒಳಗಡೆ ಹೋಗ್ಲಿಕ್ಕೆ ಸಹ ತುಂಬಾನೇ ಕಂಜೆಸ್ಟೆಡ್ ಇರ್ತದೆ.
ಹೌದು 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 ಹೌದು,
ಇದು ಆರಾಮ್ಸೆ ಇದೆ. ಹಾಗೇನೆ ಮತ್ತೆ ಈ ಚಪ್ಪಲ್ ಎಲ್ಲ ಇಲ್ಲಿ ಇಡ್ಬೋದು, ಕೆಳಗಡೆ ರ್ಯಾಕ್ ಇದೆ, ಸಪರೇಟ್ ರ್ಯಾಕ್ ಇದೆ.
ಎಲ್ಲ ರ್ಯಾಕೆ ಸಪ್ರೇಟ್ ರ್ಯಾಕೆ ಇದೆ, ಚಪ್ಪಲ್ ಸ್ಟ್ಯಾಂಡ್ ಸಪ್ರೇಟ್ ಇದೆ.
ಓಕೆ, ಮುಂಚೆ ಎಲ್ಲ ಏನಂತ ಹೇಳಿದ್ರೆ ಇಲ್ಲೇ ಇಡ್ಲಿಕ್ಕೆ ಅದು ಅಲ್ಲಿ ಇಲ್ಲಿ ಎಲ್ಲೆಲ್ಲ ಹೋಗ್ತಿತ್ತು.
ಹೌದು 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 ಹೌದು, ಸಪ್ರೇಟ್ ಎಲ್ಲ, ಅದೆಲ್ಲ ಸಪ್ರೇಟ್ ಕೊಟ್ಟಿದ್ದಾರೆ.
ಈಗ ಹಾಗೆ ಅಲ್ಲ, ಇದೊಂದು ಓಕೆ, ಅದೊಂದು ರ್ಯಾಕ್ ಕೊಟ್ಟಿದ್ದಾರೆ. ಎಸ್ ವೀಕ್ಷಕರೇ, ನೋಡ್ಬೋದು ಈ ಒಂದು ಬಸ್ಸಲ್ಲಿ ತುಂಬಾನೇ ಡಿಫ್ರೆಂಟ್ ಆಗಿ ಚೇಂಜಸ್ ಕೆಲವೊಂದು ಮಾಡಿದ್ದಾರೆ. ಎಡಾಸ್ ಆಗ್ಬೋದು, ಈ ಬಸ್ಸಿನ ಒಳಗಡೆ ಬರ್ತಲ್ಲಿ ಪ್ರೈವೇಸಿ ಆಗ್ಬೋದು, ಟೋಟಲಿ ಬಸ್ ಅನ್ನು ಒಂದು ಡಿಫ್ರೆಂಟ್ ಆಗಿ ಮಾಡಿದ್ದಾರೆ ಆಪಲ್ಸ್ ಎಕ್ಸ್ಪ್ರೆಸ್ ಬಸ್ ಅಲ್ಲಿ ಮಾತ್ರ. ಇದರ ಮೂವಿನ ಬಗ್ಗೆ ನಾನು ಇನ್ಫಾರ್ಮೇಶನ್ ಅನ್ನು ಕೊಡ್ತೇನೆ, ಬನ್ನಿ. ಎಸ್, ಮೂವಿ ಅಂತ ಹೇಳಿದಲ್ಲ, ಏನ್ ಗೊತ್ತಾ ಸರ್? ಮೂವಿ ಏನ್ ಸರ್ ಅದು?
ಅದೇ ನಮ್ದು ಇನ್ನೊಂದು ಏನ್ ಮೇಜರ್ ಸ್ಪೆಷಲ್ ಫೀಚರ್ಸ್ ನಾವೇನ್ ಮಾಡ್ಸಿದೀವಿ ಅಂದ್ರೆ, ನಾರ್ಮಲ್ ಎಲ್ಲ ಬಸ್ಸಲ್ಲೂ ಬಂದು ವೈಫೈ ಅನ್ನೋದೊಂದು ನಾರ್ಮಲ್ ಆಗಿ ಇದ್ದೇ ಇರುತ್ತೆ, ನಾರ್ಮಲ್ ಆಗಿ ಇದ್ದೇ ಇರುತ್ತೆ.
ಓಕೆ, ಇದ್ದೇ ಇರುತ್ತೆ.
ಈಗ ಬರ್ತಾರ ವೆಹಿಕಲ್ಸ್ ಅಲ್ಲಿ ವೈಫೈ ಇರುತ್ತೆ. ನಾವು ಅದಕ್ಕೊಂದು ಆಡ್ ಆನ್ ಒಂದು ಮಾಡಿದೀವಿ. ಏನ್ ಆಡ್ ಆನ್ ಮಾಡಿದೀವಿ ಅಂದ್ರೆ ವೈಫೈ ವಿತ್ ಮೂವಿ.
Okay
ಅಂದ್ರೆ ನಮ್ಮ ಏನ್ ಸ್ಕ್ಯಾನರ್ ಇದೆ, ಇದು ಸ್ಕ್ಯಾನ್ ಮಾಡಿದ್ರೆ ವೈಫೈ ಕನೆಕ್ಟ್ ಮಾಡ್ಕೊಂಡು ನಮ್ದೇ ಒಂದು ಏರ್ ಫೈ ಅಂತ ಆ್ಯಪ್ ಇದೆ. ಆ್ಯಪ್ ಅಲ್ಲಿ ಹೋಗಿ ನೋಡಿದ್ರೆ ಫಾರ್ಟಿ ಮೂವೀಸ್ ನಾವೇ ಡೌನ್ಲೋಡ್ ಮಾಡಿ ಇಟ್ಟಿರ್ತೀವಿ. ಅಂದ್ರೆ Forty movies ಇರುತ್ತೆ.
okay forty movies. Oh
ನಾವು ನಾವು ಮಾಡ್ತಿರೋ ರೂಟಲ್ಲಿ ನಮ್ಗೆ ಏನ್ ಲ್ಯಾಂಗ್ವೇಜ್ ಪ್ರಿಫರಬಲ್ ಆಗಿರುತ್ತೆ ಆ ಲ್ಯಾಂಗ್ವೇಜ್ ಮೂವೀಸ್ಗಳು ಇಟ್ಟಿರ್ತೀವಿ.
okay, wow, very nice.
Almost recent ಹೊಸ ಫಿಲಮ್ಸ್ಗಳು ಯಾವ್ದಿದೆ ಎಲ್ಲ ಒಂದು ತ್ರೀ ಅವರ್ಸ್ ಫೋರ್ ಅವರ್ಸ್ ಅವ್ರ ಮೂವಿ ನೋಡಿ ಮಲ್ಕೋಬಹುದು ಅಂದ್ರು ನಾವು ಅದೊಂದು ಆಪ್ಷನ್ ಕೊಟ್ಟಿದ್ದೀವಿ ಇದರಲ್ಲಿ.
ಓ ಅಲ್ವಾ, ಹೋದ ದಾರಿ ಗೊತ್ತಾಗುದಿಲ್ಲ ಅಲ್ವಾ? ಈ ತರ ಅಂದೆಲ್ಲ ಇದ್ರೆ ನಿಮ್ಗೆ ಮೂವಿ ನೋಡ್ಬೇಕಾ?
ಹೌದು ಹೌದು,
ಈ ಬಸ್ ಅಲ್ಲಿ ಬನ್ನಿ ಒಮ್ಮೆ.
ಮತ್ತೆ ನಮ್ಮಲ್ಲಿ ಇನ್ನೊಂದೇನು ಮೇನ್ ಫೆಸಿಲಿಟೀಸ್ ಕಸ್ಟಮರ್ ಕೊಟ್ಟಿದ್ದೀವಿ ಅಂದರೆ ಸೇಫ್ಟಿ ಪ್ರಿಕಾಷನ್ಗೋಸ್ಕರ ಇದು ಕೊಟ್ಟಿರೋದು. ನಾವು ಆ್ಯಕ್ಚುಲಿ ಡ್ರೈವ್ ಮಾಡ್ತಿರೋದು ಬಂದು four fifty to four eighty kilometers ಅಷ್ಟೇ ನಮ್ದು ವೆಹಿಕಲ್ ಓಡಾಡೋದು.
ಓಕೆ
ನಾನು ನಾನು ಸರ್ವೆ ಮಾಡಿ ನಾನು ತಿಳಿದಿರೋ ಮಟ್ಟಿಗೆ ಏನಂದರೆ ಸಿಂಗಲ್ ಡ್ರೈವರ್ ಪ್ರಿಫರೆನ್ಸೇ ಜಾಸ್ತಿ ಮಾಡ್ತಾರೆ ಎಲ್ಲ ಓನರ್ಸ್. ಏನಕ್ಕೆ ಅಂದರೆ ಸೇಲ್ಸ್ಗೋಸ್ಕರ ಸಿಂಗಲ್ ಡ್ರೈವರ್ ಪ್ರಿಫರೆನ್ಸ್ ಮಾಡ್ತಾರೆ. ನಾನು ಕಸ್ಟಮರ್ ಸೇಫ್ಟಿಗೋಸ್ಕರ ನನ್ನ ವೆಹಿಕಲಲ್ಲಿ ಮಾತ್ರ ಡಬಲ್ ಡ್ರೈವರ್ನೇ ಇಟ್ಟಿದ್ದೀನಿ ನಾನು.
ಓಕೆ
ಫೋರ್ ಫಿಫ್ಟಿ ಕಿಲೋಮೀಟರ್ಸ್ ಇದ್ರೂ ಡಬಲ್ ಡ್ರೈವರೇ ಇಟ್ಟಿದ್ದೀನಿ.
ಹಾ. ಓಕೆ
ಮೇಜರ್ ಏನಕ್ಕೆ ಅಂದರೆ ಡ್ರೈವರ್ಗಳಿಗೂ ಆರಾಮಾಗಿ ಡ್ರೈವ್ ಮಾಡ್ಕೊಂಡು ಹೋಗ್ಲಿ, ಸೆಂಟ್ರಲ್ಲಿ ಚೇಂಜ್ ಮಾಡ್ಕೋಬೋದು. ಮತ್ತು ಮೇನ್ ಕಸ್ಟಮರ್ ಸೇಫ್ಟಿ.
ವಾ
ನಮ್ಮ ಇಂಟೆನ್ಷನ್ಸ್ ಏನಂದರೆ ನಾವು ನಮ್ಮ ಟ್ಯಾಗ್ಲೈನ್ ಕೊಟ್ಟಿರೋದ್ರಿಂದ your comfort our mission ಆಗ್ತಾಗಿಂದ comfort ಅಂದರೆ ಬರೀ ಮಲ್ಗೋಗೋದ್ರಿಂದ ಹಿಡಿದು ಕಸ್ಟಮರ್ನ ತಗೊಂಡೋಗಿ ಬಿಡೋ ಜಾಗದ ತನಕನೂ ಅವ್ರಿಗೆ ಕಂಫರ್ಟಬಲ್ ಆಗೇ ನಾವು ಕರ್ಕೊಂಡು ಹೋಗ್ಬೇಕು. ಆ ಇಂಟೆನ್ಷನ್ ಇಂದ ನಾನು ಡಬಲ್ ಡ್ರೈವರ್ ಕೊಟ್ಟಿದ್ದೀನಿ. ಮತ್ತೆ ಇನ್ನೊಂದೇನಂದ್ರೆ ನಾವು ಆಕ್ಚುಲಿ ಶಾರ್ಟ್ ರೂಟ್ ಅಂತಲೂ ನಾವು ಕೆಲವೊಂದು ಏನು ಇದು ಮಾಡ್ತಾ ಇಲ್ಲ. ಸೊ ನಾವು ವಾಟರ್ ಬಾಟ್ಲನ್ನು ಪ್ರೊವೈಡ್ ಮಾಡ್ತೀವಿ ಕಸ್ಟಮರ್ಸ್ಗೆ. ಇವರು ನಮ್ಮ ಅಂಕಲ್. ನಾವು ಆ್ಯಕ್ಚುಲಿ ನಾನು ಚಿಕ್ಕ ವಯಸ್ಸಿಂದ ನಮ್ಮ ಅಂಕಲ್ ಜೊತೆನೇ ನಾನು ಬೆಳೆದಿರೋದು.
ಓಕೆ
ಬಿಸ್ನೆಸ್ ನಾವು ಒಟ್ಟಿಗೆನೆ ಮಾಡ್ತಿರೋದು.
ಓ
ಮುಂಚೆಯಿಂದನೂ ಒಟ್ಟಿಗೆನೇ ಇರೋದು. ನಾವು ಚಿಕ್ಕ ವಯಸ್ಸಿಂದನೂ ಒಟ್ಟಿಗೆ ಜೊತೆಗೆ ಇರೋದು.
ಓಕೆ ನಮಸ್ತೆ ಸರ್.
ನಮಸ್ಕಾರ ಸರ್.
ನಮಸ್ತೆ ನಮಸ್ತೆ ಸರ್.
ಹ್ಞೂ, ಸುರೇಶ್ ಸುರೇಶ್ ಅಂತ.
ನಿಮ್ಮ ಹೆಸರು? ಸುರೇಶ್ ಸರ್, ಹೇಗೆ ಆಗ್ತಿದೆ?
ಹ್ಞೂ, ಚೆನ್ನಾಗಿದೆ, ಚೆನ್ನಾಗಿದೆ, ಖುಷಿ ಆಗ್ತಿದೆ.
ಚೆನ್ನಾಗಿದೆ, ಖುಷಿ ಆಗ್ತಿದೆ. ಓಕೆ, ನಿಮ್ದು ಏನಾದ್ರು ಆಸೆ ಇತ್ತಾ ಬಸ್ ಏನಾದ್ರು ಹಾಕ್ಬೇಕು ಅಲ್ವಾ?
ಇಲ್ಲ, ಎಲ್ಲ ಎಲ್ಲ ನಮ್ಮ ಹುಡುಗಂದೇ ಅಷ್ಟೇ.
ನೀವು ಒಂಥರ ಬ್ಯಾಕ್ ಬೋನ್ ಅಂತಾನೆ ಹೇಳ್ಬೋದು ಹೇಳಿದ್ರು ಅವರು.
ಹೌದು ಹೌದು ಹೌದು
ಸರ್, ಹೊಸ ಗಾಡಿ ಬಂದಿದೆ ಸರ್, ಏನಂತ ಒಂದು ಬ್ಲೆಸ್ ಮಾಡ್ತೀರಾ ಅವರಿಗೆ?
ಹೌದು. ಆಲ್ the best ಅಂತ ಹೇಳ್ತೀನಿ. ಮತ್ತು ಒಂದು ತುಂಬ ಚಿಕ್ಕ ವಯಸ್ಸಿಂದ ಡ್ರೀಮ್ ಇದು, ಹಾಂ, ಅದು ಫುಲ್ಫಿಲ್ ಆಗಿದೆ, ಚೆನ್ನಾಗಿರಲಿ ಅಂತ.
ಓ ಹ್ಮ್ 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 ಅಲ್ವಾ? ಹ್ಮ್ yes sir, thank you sir, thank you.
Thank you sir, thank you.
Yes, thank you sir, thank you so much.
Thank you
ಒಳ್ಳೊಳ್ಳೆ ಇನ್ಫಾರ್ಮೇಶನ್ ಅನ್ನು ನಮ್ಮ ಸಬ್ಸ್ಕ್ರೈಬರ್ನವರಿಗೆ ನೀವು ಆ, ಮಾಹಿತಿಯೊಂದಿಗೆ ಹಂಚ್ಕೊಂಡ್ರಿ. ಹಾಗೇನೆ ನಿಮ್ಮ ಈ ಒಂದು ಬಸ್ ಬಿಸ್ನೆಸ್ಗೆ ಇನ್ನಷ್ಟು ಒಳ್ಳೇದಾಗ್ಲಿ. All the very best sir.
thank you thank you.
ಇನ್ನಷ್ಟು ಎರಡು ಬಸ್ಸಿಂದ ಹತ್ತು ಬಸ್, ಇಪ್ಪತ್ತು ಬಸ್, ಮೂವತ್ತು ಬಸ್ ಆಗುವ ಹಾಗೆ ಆಗ್ಲಿ ಸರ್ ನಿಮ್ಗೆ. ಎಸ್, ಫೈನಲ್ ಆಗಿ ನಮ್ಮ Madhan Manipal ಯೂಟ್ಯೂಬ್ ಚಾನಲ್ಗೆ ಏನ್ ಹೇಳ್ತೀರಾ sir?
Actually ನಾನೇನಂದರೆ ನಾನು one of the inspiration Madan ಮಣಿಪಾಲನೇ.
Wow,
ನಾನು ಇವ್ರ ವಿಡಿಯೋ ನೋಡಿ ನೋಡಿ ತುಂಬ ಇನ್ಫ್ಲುಯೆನ್ಸ್ ಆಗಿ ಅದಕ್ಕೋಸ್ಕರನೇ Madhan Manipal ಅವ್ರ ವಿಡಿಯೋ ತುಂಬ ಚೆನ್ನಾಗಿ ಬಂದಿದೆ. ತುಂಬ ಚೆನ್ನಾಗಿ ನೋಡ್ತಾ ಇರ್ತೀನಿ, ತುಂಬ ಚೆನ್ನಾಗಿದೆ ವೀಡಿಯೋಸು. ಅವ್ರ ಇನ್ಫ್ಲುಯೆನ್ಸ್ ಇಂದಲೇ ಮಾಡಿದ್ದು.
okay, thank you so much sir. ನೋಡಿ, ಯಾಕೆ ಹೇಳಿದ್ರೆ ಇವರದ್ದು ಆಕ್ಚುಲಿ ನಮ್ಗೆ ಪರಿಚಯ ಇಲ್ಲ. ಆ, ನನ್ನ ಇವರು ಸಬ್ಸ್ಕ್ರೈಬರ್ ಅಂತೆ. ನನ್ನ ಪ್ರತಿ ಒಂದು vlog ನೋಡ್ತಾ ಇದ್ರು. ಫಸ್ಟಿಗೆ ನನ್ಗೊಂದು ದಿನ ಕಾಲ್ ಬಂತು ಅನ್ನೋನ್ ನಂಬರ್ ಇಂದ. ಏನಂತ ಹೇಳಿದ್ರೆ, ನಾನೊಂದು ಎರಡು ಚಾಸಿ ಬುಕ್ ಮಾಡಿದ್ದೇನೆ, ಬಸ್ ಬಂದ ನಂತರ ನನ್ಗೊಂದು ವಿಡಿಯೋ ಮಾಡಿ ಕೊಡಿ, ನಿಮ್ಮ ಸಬ್ಸ್ಕ್ರೈಬರ್ ನಮಗೆ ತಿಳಿಸಿ ಅಂತ ಹೇಳಿದ್ರು. ಫೈನಲಿ ಕಾಲ್ ಮಾಡಿದ್ರು. ನಾನು ಇವಾಗ ಮೈಸೂರಲ್ಲಿದ್ದೇನೆ, ಮೈಸೂರಿಗೆ ನನ್ನನ್ನು ಕರೆಸಿ ಈ ಒಂದು ವಿಡಿಯೋ ಮಾಡ್ತಾ ಇದ್ದಾರೆ. Thank you sir, thank you so much sir.
Thank you thank you.
ಎಸ್, ನೋಡಿದ್ರಲ್ಲ ವೀಕ್ಷಕರೇ, ಈ ಒಂದು vlog ನಿಮ್ಗೆ ಇಷ್ಟ ಆಯ್ತಾ ಅಂತ ಅನ್ಕೊಳ್ತೇನೆ. ಯಾಕೆ ಹೇಳಿದ್ರೆ ನಾನು ತುಂಬಾ ಬಸ್ಸಿನ ಒಂದು vlog ಮಾಡಿದ್ದೇನೆ. ಈ ಬಸ್ಸಲ್ಲಿ ಟೋಟಲಿ ಡಿಫ್ರೆಂಟ್ ಆದಂತಹ ಒಂದು ಫ್ಯೂಚರ್ಸ್ ಅನ್ನು ಕೊಟ್ಟಿದ್ದಾರೆ. ಆ, ಹಾಗೇನೆ ಯಾರೆಲ್ಲ ಬಸ್ ಹಾಕ್ಲಿಕ್ಕೆ ಇದೆ, ಈ ಒಂದು vlog ನೋಡಿ ನಿಮ್ಗೆ ಆದಷ್ಟು ಮಾಹಿತಿಯನ್ನು ಈ ಒಂದು vlog ಅಲ್ಲಿ ಈ ಬಸ್ಸಿನ ಓನರ್ ನಿಮ್ಗೆ ಕೊಟ್ಟಿದ್ದಾರೆ. ಯಾವ ತರ ಬಸ್ ಹಾಕ್ಬೇಕು, ಏನ್ ಪ್ರೈಸ್ ಇದೆ, ಮತ್ತೆ ಎಕ್ಸ್ಟ್ರಾ ಏನೆಲ್ಲ ಹಾಕ್ಬೋದಂತ. ಆ, ಈ ಒಂದು vlog ನಿಮ್ಗೆ ಇಷ್ಟ ಆಯ್ತಾ ಅಂತ ಅನ್ಕೊಳ್ತೇನೆ. ಇನ್ನಷ್ಟು ಹೊಸ ಹೊಸ ಬಸ್ಸಿನ vlog ನೊಂದಿಗೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿ ತನಕ ನೋಡ್ತಾ ಇರಿ ನಮ್ಮ Madhan Manipal ಯೂಟ್ಯೂಬ್ ಚಾನಲ್. ಯಾರೆಲ್ಲ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಲಿಲ್ಲ, ಆದಷ್ಟು ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹೇಳ್ತಾ ಈ ಒಂದು vlog ಅನ್ನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. Take care, bye bye.